ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸಂತರಿಗೆ ವಿಷಯವೂ ದೇವರೂಪ, ನಮಗೆ ದೇವರೂ ವಿಷಯರೂಪ. ಪ್ರತಿಯೊಬ್ಬ ಮನುಷ್ಯನು ಭಕ್ತಿ ಮಾಡುತ್ತಲೇ ಇರುತ್ತಾನೆ. ಏಕೆಂದರೆ ವಿಶಾಲ ದೃಷ್ಟಿಯಿಂದ ವಿಚಾರ ಮಾಡಿದರೆ ಭಕ್ತಿ ಎಂದರೆ ಅಭಿರುಚಿ. ಪರಮಾರ್ಥದಲ್ಲಿ ಭಕ್ತಿ ಎಂದರೆ ಪರಮಾತ್ಮನ ಅಭಿರುಚಿ ಎಂದು ಅರ್ಥವಾಗುತ್ತದೆ. ಎಲ್ಲರಿಗೂ ವಿಷಯದ ಅಭಿರುಚಿ ಇರುತ್ತದೆ. ಆದ್ದರಿಂದ ಎಲ್ಲ ಜನರು ಒಂದು ದೃಷ್ಟಿಯಿಂದ ಭಕ್ತಿಯನ್ನೇ ಮಾಡುತ್ತಿರುತ್ತಾರೆ. ವಿಷಯದ ಅಭಿರುಚಿಯು ದೇಹ ಬುದ್ಧಿಯನ್ನು ಆಧರಿಸಿಕೊಂಡಿದ್ದು ದೇಹ ಬುದ್ಧಿಯನ್ನು ಬೆಳೆಸುವಂತಹುದು ಹಾಗೂ ಸ್ವಾರ್ಥಪೂರ್ಣವಾಗಿರುತ್ತದೆ. ಇದು ಕಡಿಮೆಯಾಗದ ಹೊರತು ಪರಮಾತ್ಮನ ಅಭಿರುಚಿ ಅಂದರೆ ಭಕ್ತಿ ನಿರ್ಮಾಣವಾಗಲು ಶಕ್ಯವೇ ಇಲ್ಲ. ಇದಕ್ಕಾಗಿ ಭಕ್ತಿ ಮಾರ್ಗದ ಮೊದಲನೇ ಮೆಟ್ಟಿಲು ಎಂದರೆ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ನಿಷ್ಕಾಮ ಹಾಗೂ ನಿಸ್ವಾರ್ಥ ಬುದ್ಧಿಯಿಂದ ಪರಮಾತ್ಮನ ಸ್ಮರಣೆ ಮಾಡುವುದು. ಹಾಗೂ ಕೊನೆಯ ಮೆಟ್ಟಿಲು ಎಂದರೆ ನಾವು ನಮ್ಮನ್ನು ಮರೆಯುವುದು, ಅಂದರೆ ದೇಹ ಬುದ್ಧಿಯು ಗಲಿತವಾಗುವುದು ಆಗಿರುತ್ತದೆ. ದೇಹ ರಕ್ಷಣೆಯನ್ನು ಪರಮಾತ್ಮ ಪ್ರಾಪ್ತಿಗಾಗಿ ಮಾಡಬೇಕು. ಕೇವಲ ವಿಷಯಕ್ಕಾಗಿಯೇ ಬದುಕುವುದಾದರೆ ಅದಕ್ಕಿಂತ ಸಾಯುವುದರಲ್ಲಿ ಆಗುವ ಹಾನಿಯೇನು? ನಾವು ಜಯಂತಿ ಮೊದಲಾದ ಉತ್ಸವಗಳನ್ನು ಭಗವಂತನಲ್ಲಿ ಪ್ರೇಮ ನಿರ್ಮಾಣವಾಗುವುದಕ್ಕಾಗಿ ಮಾಡುತ್ತೇವೆ. ಮೂಲದಲ್ಲಿಯೇ ಪ್ರೇಮವಿಲ್ಲದಿದ್ದರೆ, ಅಂದರೆ ಭಗವಂತನಲ್ಲಿಯೇ ಪ್ರೇಮವಿಲ್ಲದಿದ್ದರೆ, ಯಾರ ಮೇಲೆ ನಮ್ಮದು ಪ್ರೇಮವಿರುತ್ತದೆಯೋ ಅವರಿಗೆ ನಾವು ಏನು ಉಪಚಾರ ಮಾಡುತ್ತೇವೆಯೋ ಆ ಉಪಚಾರ ಮಾಡಿ ಪ್ರೇಮ ನಿರ್ಮಾಣ ಮಾಡಿಕೊಳ್ಳಬೇಕಾಗುತ್ತದೆ. ಪ್ರೇಮ ಹಾಗೂ ಉಪಚಾರ ಇವುಗಳ ಅನ್ಯೋನ್ಯ ಸಂಬಂಧವಿರುತ್ತದೆ. ಈ ಉಪಚಾರದಿಂದ ಭಗವಂತನೊಂದಿಗೆ ಸಂಬಂಧ ಬೆಳೆಯುತ್ತದೆ ಹಾಗೂ ಅದರಿಂದ ಭಗವಂತನ ಮೇಲಿನ ಪ್ರೇಮವು ಬೆಳೆಯುತ್ತದೆ.
ತಾಯಿಯು ತನ್ನ ಮಗುವಿಗೆ ಆಭರಣಗಳನ್ನು ಹಾಕುತ್ತಾಳೆ. ಆ ಆಭರಣಗಳಿಂದ ಆ ಮಗುವಿಗೆ ಏನು ಸುಖವಿರುವುದಿಲ್ಲ, ಒಮ್ಮೊಮ್ಮೆ ದುಃಖವೇ ಆಗುತ್ತದೆ. ಆದರೆ ಆ ತಾಯಿಗೆ ಅದರಿಂದ ಆನಂದವೆನಿಸುತ್ತದೆ. ಆದ್ದರಿಂದ ಅವಳು ಹಾಗೆ ಮಾಡುತ್ತಾಳೆ. ಅದರಂತೆ ನಾವು ಭಗವಂತನಿಗೆ ಅಲಂಕಾರ ಮಾಡುವುದು ಅವನಿಗಾಗಿ ಇರದೆ ನಮ್ಮ ಸಂತೋಷಕ್ಕಾಗಿಯೇ ಇರುತ್ತದೆ. ವಾಸ್ತವಿಕವಾಗಿ ಭಗವಂತನಿಗೆ ಏನು ಕಡಿಮೆ ಇರುತ್ತದೆ? ಸಂತರು ವಿಷಯದಲ್ಲಿ ದೇವರನ್ನು ನೋಡುತ್ತಾರೆ. ಆದರೆ ನಾವು ಮಾತ್ರ ದೇವರಲ್ಲಿಯೂ ಕೂಡ ವಿಷಯವನ್ನೇ ನೋಡುತ್ತೇವೆ. ರಾಮನ ಮೂರ್ತಿಯನ್ನು ಎಷ್ಟು ಸುಂದರವಾಗಿ ಮಾಡಿರುತ್ತಾರೆ, ದೇವಸ್ಥಾನವನ್ನು ಎಷ್ಟು ಸುಂದರವಾಗಿ ಕಟ್ಟಿರುತ್ತಾರೆ ಎಂದು ನಾವು ಹೇಳುತ್ತೇವೆ. ನಮ್ಮ ವೃತ್ತಿಗಳು ವಿಷಯಾಕಾರವಾಗಿರುತ್ತವೆ. ಆದ್ದರಿಂದ ನಮಗೆ ಎಲ್ಲ ಕಡೆಗೆ ವಿಷಯವೇ ಕಾಣುತ್ತದೆ. ಸಂತರ ವೃತ್ತಿಗಳು ರಾಮಮಯವೇ ಆಗಿರುತ್ತವೆ. ಅವರಿಗೆ ಎಲ್ಲ ಕಡೆಗೂ ರಾಮನೇ ಕಾಣಿಸುತ್ತಾನೆ. ಹದಿಮೂರು ಕೋಟಿ ಜಪ ಮಾಡಿದರೆ ರಾಮದರ್ಶನವಾಗುತ್ತದೆ ಎನ್ನುತ್ತಾರೆ. ಇದರ ತಾತ್ಪರ್ಯವೇನೆಂದರೆ ಹದಿಮೂರು ಕೋಟಿ ಜಪ ಮಾಡುವುದಕ್ಕೆ ಪ್ರತಿ ದಿವಸ ಹತ್ತು ಹನ್ನೆರಡು ಗಂಟೆಗಳಂತೆ ಸಾಧಾರಣವಾಗಿ ಹತ್ತು ಹನ್ನೆರಡು ವರ್ಷಗಳು ಹತ್ತುತ್ತವೆ. ಇಷ್ಟು ಸಮಯದವರೆಗೆ ಖಂಡ ಧ್ಯಾಸ ಹತ್ತುವುದರಿಂದ ಅವನು ಭಗವತ್ ಸ್ವರೂಪನೇ ಆಗುತ್ತಾನೆ. ನಾಮವು ಎಂದೂ ವ್ಯರ್ಥವಾಗುವುದಿಲ್ಲ. ಒಮ್ಮೊಮ್ಮೆ ಒಬ್ಬೊಬ್ಬರಿಗೆ ದರ್ಶನವಾಗುವುದಿಲ್ಲ. ಇದಕ್ಕೆ ಕಾರಣವೇನೆಂದರೆ ಅವರ ನಾಮವು ಬೇರೆ ಕಡೆಗೆ ವಿನಿಯೋಗವಾಗಿರುತ್ತದೆ ಎಂದು ತಿಳಿಯಬೇಕು. ಅದು ವಿಷಯ ಪ್ರಾಪ್ತಿಗಾಗಿಯೂ ಇರಬಹುದು, ಅಥವಾ ಅವನ ಪೂರ್ವ ಪಾಪವನ್ನು ಘಟಿಸುವುದಕ್ಕಾಗಿಯಾದರೂ ಇರ ಆಗಿರಬಹುದು. ವಿಷಯಕ್ಕಾಗಿ ನಾಮವು ಖರ್ಚಾಗಬಾರದು. ನಾಮಕ್ಕಾಗಿ ನಾಮ ತೆಗೆದುಕೊಳ್ಳಬೇಕು. ನಾಮವು ನಮಗೆ ನಾವము ನಾಮವು ನಮ್ಮ ಸರ್ವಸ್ವವೆನಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.